ದೇಶದ ಸ್ವಾತಂತ್ರ್ಯ ನಂತರ ದೇಶದ ಅಂದಿನ ಪ್ರಧಾನ ವಿದೇಶಿ ಚಿಂತನೆಯಲ್ಲಿದ್ದರು. ನಾವು ನಮ್ಮ ಸಂಸ್ಕೃತಿಯ ಜೊತೆಗೆ ಹೇಗೆ ಬೆಳೆಯಬೇಕು ಎಂದು ತೋರಿಸಿಕೊಟ್ಟು ಏಕಾತ್ಮ ಮಾನವತಾವಾದವನ್ನು ಬಿತ್ತಿ ದೇಶಕ್ಕೆ ಭದ್ರ ಬುನಾದಿ ಹಾಕಿದವರು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಎಂದು ಶಿರಸಿಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ತಾಲೂಕಿನ ಕೊಳಗಿ ಬೀಸ್ ಮಾರುತಿ ದೇವಾಲಯದಲ್ಲಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರ ಜಯಂತಿಯ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಮಾತನಾಡಿದರು. ಮಹಾತ್ಮ ಗಾಂಧೀಜಿಯವರನ್ನು, ವಿನೋಬಾ ಭಾವೆ ಅವರನ್ನು ನಾವೆಲ್ಲ ನಿತ್ಯ ಸ್ಮರಿಸಿದಂತೆಯೇ ಪಂಡಿತ್ ದೀನದಯಾಳ್ ಅವರನ್ನು ಇಂದು ರಾಷ್ಟ್ರ ಸ್ಮರಿಸಿಕೊಳ್ಳುತ್ತಿದೆ. ಸ್ವಾತಂತ್ರ್ಯ ನಂತರ ಅವರ ಏಕಾತ್ಮ ಮಾನವತಾವಾದ ನಾಡಿನಾದ್ಯಂತ ಹೊಸ ಸಂಚಲನವನ್ನೇ ಸೃಷ್ಟಿಸಿದೆ. ಸ್ವದೇಶಿ ಕಲ್ಪನೆ, ಕೃಷಿ, ಗುಡಿ ಕೈಗಾರಿಕೆಗೆ ಆದ್ಯತೆ ನೀಡಿದರಷ್ಟೇ ಭಾರತದ ಭವಿಷ್ಯ. ಶೈಕ್ಷಣಿಕ ಪರಿವರ್ತನೆ, ನಮ್ಮ ಸೈನ್ಯ ಹೇಗಿರಬೇಕು ಎಂಬೆಲ್ಲ ಅಂಶಗಳನ್ನು ಅವರು ಸ್ಪಷ್ಟ ಕಲ್ಪನೆ ನೀಡಿದ್ದಾರೆ ಎಂದರು.
ನಮ್ಮ ಜಿಲ್ಲೆಯ ಆ, ದಾಂಡೇಲಿ ಅಳ್ನಾವರ ಟ್ರೇನು ಮಂಜೂರಾಗಿದೆ. ಸದ್ಯದಲ್ಲೇ ಅದು ಪ್ರಾರಂಭ ಆಗ್ತಾ ಇದೆ. ಜಿ ಎಸ್ ಟಿ ದರದಲ್ಲಾಗಿರುವಂತಹ ಕಡಿತ ಏನಿದೆ, ಅದರಿಂದ ಗ್ರಾಹಕರಿಗೆ ಸಿಗ್ತಾ ಇರುವಂತಹ ಲಾಭ ಏನಿದೆ, ಅದ್ಭುತವಾದಂಥದ್ದು. ಒಂದು ಐತಿಹಾಸಿಕ ನಿರ್ಣಯ ಜಿ ಎಸ್ ಟಿ ನಿರ್ಣಯ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾವೆಲ್ಲ ಅಭಿನಂದಿಸಬೇಕು. ಅವರ ಈ ಐತಿಹಾಸಿಕ ನಿರ್ಣಯದಿಂದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಕೇವಲ ಹಣ ಹೆಚ್ಚು ಮಾಡೋದಲ್ಲ, ಹಣ ಕಡಿಮೆನೂ ಮಾಡ್ಬೋದು ಅನ್ನೋದನ್ನ ಮೋದಿಜಿಯವರು ತೋರಿಸ್ಕೊಟ್ಟಂಥದ್ದು. ಅವರು ಅದನ್ನು ತೋರಿಸ್ಕೊಟ್ಟಿದ್ದಾರೆ.
ಬಳಿಕ ಕೊಳಗಿ ಬೀಚ್ನಲ್ಲಿ ನಡೆದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಸ್ವತಃ ಸಂಸದರೇ ಭಾಗಿಯಾಗಿ ಕಸ ಆಯುವ ಮೂಲಕ ಪಾಲ್ಗೊಂಡರು. ಈ ವೇಳೆ ಶ್ರೀಧರ್ ಹೆಗಡೆ, ಸ್ಥಳೀಯರಾದ ರವಿ ಹೊಸ್ಮನೆ, ಗಣಪತಿ ಭಟ್ ಹೆಬ್ಬಲಸು, ಆರ್ ಡಿ ಹೆಗಡೆ ಜಾನ್ಮನೆ, ಸತೀಶ್ ಮಡಿವಾಳ್, ಚಂದ್ರು ಮಡಿವಾಳ್ ಇತರರಿದ್ದರು. ಇನ್ನು ಶಿರಸಿಯಲ್ಲಿ ನಡೆದ ಖಾದಿ ಮೇಳಕ್ಕೂ ಚಾಲನೆ ನೀಡಿ ಸ್ವದೇಶಿ ಜಾಗೃತಿ ಬಗ್ಗೆ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ನಗರ ಮಂಡಲ ಅಧ್ಯಕ್ಷ ಆನಂದ್ ಸಾಲೇರ್, ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ ಇತರರು ಭಾಗವಹಿಸಿದ್ರು. Nudisiri news desk, Sirsi.